ಶಾಮಣ್ಣ ಹೇಳ್ತಾ ಇದ್ರು, ಸಾಧು ಪ್ರಾಣಿ ಸಾಧು ಪ್ರಾಣಿ ಅಂತ. ಸಾಧು ಪ್ರಾಣಿನೇ, ಬಟ್ ಕೆಲಸ ಮಾಡ್ಕೊಡ್ತೀನಿ ನಿಮ್ಗೆ. ಏನು ಅಸೆಂಬ್ಲಿಯಲ್ಲಿ ನಮ್ಮ ಸಮೃದ್ಧಿ ಮಂಜಣ್ಣ ಅವ್ರು ಹೇಳಿದ್ರು, ಕುಡಿಯಕ್ ನೀರಿಲ್ಲ, ನನ್ನನ್ನು ಆಂಧ್ರಕ್ಕೆ ಸೇರಿಸ್ಬಿಡಿ ನಮ್ದು ಜಿಲ್ಲೆನ ಅಂತ. ಅದ್ ಹೇಳ್ತೀನಿ, ನಾವು ಕರ್ನಾಟಕದಲ್ಲಿ ಇರೋಣ. ಸಂಸದರಾಗಿ ಹೋದ್ಮೇಲೆ ಕುಮಾರಣ್ಣ ಜೊತೆ ನಾವು ಮೋದಿಯವ್ರ ಜೊತೆ ಗಲಾಟೆ ಮಾಡಿ ಕೃಷ್ಣಾ ನದಿ ಏನ್ ಬಂದಿದ್ಯೋ ಅದು ನಮ್ ಕೋಲಾರ ಜಿಲ್ಲೆಗೆ ತರೋಣ ಅಂತ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಸಹಕಾರನೂ ಇರ್ಬೇಕು, ಮುನ್ಸ್ವಾಮಿ ಸಾಹೇಬ್ರ ಸರ್ಕಾರ ಸಹಕಾರನೂ ಇರ್ಬೇಕು ಅಂತ ಕೇಳ್ತೀನಿ ಇವತ್ತು. ಮತ್ತೆ ಏನು ಇವತ್ತು ಜನ ನೀವೆಲ್ಲ ಹಾಲಿಂಡಕ್ಕೆ ಎಲ್ಲ ಹೋಗ್ತಾ ಇದ್ದೀರಾ, ನಾನು ಕೇಳೋದಿಷ್ಟೇ, ಇಪ್ಪತ್ತಾರನೇ ತಾರೀಕೇನು ಎಲೆಕ್ಷನ್ ನಡೆಯುತ್ತೋ ದಯವಿಟ್ಟು ತೆನೆ ಹೊತ್ತ ರೈತ ಮಹಿಳೆಗೆ ಓಟ್ ಹಾಕಿ, ಕ್ರಮ ಸಂಖ್ಯೆ ಎರಡು ಇದಕ್ಕೆ ಒಂದು ಓಟ್ ಹಾಕಿ ಅಂತ ಕೇಳ್ತೀನಿ. ಯಾಕಂದ್ರೆ ಈ ಬೇರೆ ಏನಾದ್ರೂ ಕೆಲಸ ಮಾಡ್ಬೇಕಾದ್ರೆ ಇಲ್ಲಿ ಸಂಸದರಾಗ್ಬೇಕು, ಇಲ್ಲಾಂದ್ರೆ ಶಾಸಕರಾಗ್ಬೇಕು, ಎಲ್ಲರೂ ಜೊತೆಯಲ್ಲಿ ಕೆಲಸ ಮಾಡಿದ್ರೆ ಇಲ್ಲಿ ನಿಮ್ಗೆ ಕೆಲಸ ಮಾಡ್ಕೊಡಕ್ಕಾಗತ್ತೆ ನಮ್ಗೆ. ಅದಕ್ಕೆ ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಸೇವೆ ಮಾಡಕ್ ಒಂದು ಅವಕಾಶ ಮಾಡ್ಕೊಡಿ. ತೆನೆ ಹೊತ್ತ ರೈತ ಮಹಿಳೆ ಸರಿ ಸೀರಿಯಲ್ ನಂಬರ್ ಎರಡು, ಕ್ರಮ ಸಂಖ್ಯೆ ಎರಡಕ್ಕೂ ನೀವು ಓಟ್ ಹಾಕಿ ಅಂತ ಕೇಳ್ತಾ ನಾನು ಈ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.